ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನೋಡಿರಿ ಫ್ರೆಂಡ್ಸ, ನಿನ್ನೆ ನಾನು ಒಂದು ವಿಡಿಯೋ ಹಾಕಿದ್ದೆ ರೀ. ಸೊ you channel edit ಮಾಡ್ಬೇಕಾ ಏನೋ ಚಾನಲ್ ನೇಮ್ ಚೇಂಜ್ ಮಾಡಬೇಕಾ ಅಂತಂದು. ಸೊ ನಂಗಂತ್ರ ಇದು ಕಮೆಂಟ್ ಅಂತೂ ಭಾಳ ಚಲೋ ಬಂದಿದ್ದಾವೆ ರೀ, ಪಾಸಿಟಿವ್ ಆಗೇ ಬಂದಿದ್ದಾವೆ, ನೆಗೆಟಿವ್ ಅಂತ ಯಾವುದು ಬಂದಿಲ್ಲ. ಸೊ ಪಾಸಿಟಿವ್ ಬಂದಿದ್ದಕ್ಕೆ ನಾನು ಕಂಟಿನ್ಯೂ ಮಾಡ್ಬೇಕು ಇನ್ನು. ಅವ್ರ ಮಾತೆಲ್ಲ ಕೇಳಿ ನಂಗಂತೂ ಇನ್ನೂ ಕಂಟಿನ್ಯೂ ಮಾಡ್ಬೇಕು. ನಾನು ಇಷ್ಟು ದಿನ ನಾನು ಕಷ್ಟಪಟ್ಟಿದ್ದನ್ನು ಮತ್ತು ವ್ಯರ್ಥ ಮಾಡೋದು ಯಾಕೆ ಅಂತಂದು ನಾನು ಮತ್ತೆ ಸುಮ್ಮನೆ ಕಂಟಿನ್ಯೂ ಮಾಡಿದ್ರೆ ಆಯ್ತು ಅಂತ ನಾನು ಅಂದ್ಕೊಂಡೇನಿ ರೀ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಇದು ಚಾನಲ್ ನೇಮ್ ಏನಾದರೂ ಚೇಂಜ್ ಮಾಡಬೇಕಾ ಅನ್ನೋದು ಒಂದು ಸಜೆಷನ್ ಕೊಡಿರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಜೆಷನಿಂದ ನಾನು ಕೂಡ ಒಂದು ಯೋಚನೆ ಮಾಡ್ತೇನೆ ರೀ, ವಿಚಾರ ಮಾಡಿಕೊಂಡು ಯಾವ್ದಾರ ಒಂದು ನೇಮ್ ಇಡಾಕ ಟ್ರೈ ಮಾಡ್ತೇನೆ ರೀ. ಯಾಕಂದ್ರೆ ನನ್ನ ಮಗಳ ಹೆಸರಲ್ಲೇ ನಾನು ಇದನ್ನು ನೇಮ್ ಇಟ್ಟಿದ್ದಾರೆ. ಸೊ sumankannadavlogs ಅಂತ. ಸೊ ಇದನ್ನು ನಾನು ಏನಾದರೂ ಬೇರೆ ರೀತೀಲಿ ಹೆಸ್ರಾಗ ಇದು ನೇಮ್ ಚೇಂಜ್ ಮಾಡ್ಬೇಕಾ ಏನೋ ಅಂತಂದು ಅಂದ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಇತ್ತೀಚೆಗಂತೂ ಯಾವ ವೀಡಿಯೋನೂ ಹೋಗ್ತಾಯಿಲ್ಲ, ನಮ್ಮಂತ್ರಿಗೆ ಯಾರೂ ಸಪೋರ್ಟು ಮಾಡೋಂಗಿಲ್ಲ. ಇನ್ನೂ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳಾಗತ್ತಿಲ್ಲ ರೀ, ಸಬ್ಸ್ಕ್ರೈಬ್ ತಕ್ಕೊಳಕತ್ತಾರ ರೀ ಜಾಸ್ತಿ ಜನ. ಸೊ ಇದೇ ಥರ ಆಗಾಕತ್ತೈತೆ ರೀ. ಮತ್ತು ಇಂಥದ್ದಾದ್ಮೇಲೆ ಮತ್ತು ಎಷ್ಟೊತ್ನಾಗ ನಾನು ಮುಂದೆ ಬರ್ಬೇಕು ರೀ, ಎಷ್ಟೊತ್ನಾಗ ಇಲ್ಲೇ ಅಡ್ಡ ಉದ್ದ ಬೀಳೋದಾರ ನಾನು. ಸೊ ಅದ್ರ ಸಂಬಂಧ ಹೇಳಾಕತ್ತೀನಿ ರೀ ಫ್ರೆಂಡ್ಸ. ಸೊ ಅನ್ಸಬ್ ಮಾಡ್ಕೊಳಕತ್ತಾರ ರೀ ಜಾಸ್ತಿ ಜನನೂ. ಅನ್ಸಬ್ ಮಾಡ್ಕೊಳ್ಳೋದ್ರಿ, ಒಟ್ಟು ಸಬ್ ಮಾಡ್ಕೊಳಂಗಿಲ್ಲ. ಅದು ಏನೋ ಶಾರ್ಟ್ ವೀಡಿಯೋ ಹಾಕಿದ್ರೆ ಮಾತ್ರ ನಂಗೆ ಸಬ್ ಆಗೋಗ್ತೈತಿ. ಈಗ ಎಷ್ಟೋ ದಿನ ಆತ್ರಿ ನಾನು, ಎಷ್ಟೋ ದಿನ ಅಂದರೂ ಒಂದು ವರ್ಷ ಅಂತ್ರಿ ಬರೋಬ್ಬರಿ ನಂದು ಚಾನಲ್ ಮಾನಿಟೈಸ್ ಆಗಿ ಇನ್ನೂವರೆಗೂ ನಾನು ಫಸ್ಟ್ ಪೇಮೆಂಟ್ ತೊಗೊಂಡಿಲ್ಲ ರೀ. ಎಲ್ಲರೂ ಕೇಳಾಕತ್ತಾರ, ಪೇಮೆಂಟ್ ತೊಗೊಂಡಿರೇನ, ಸುಳ್ಳು ಹೇಳಾಕತ್ತೀರಿ ನೀವು ಅಂತಂದು. ನಂಗೆ ಯಾವುದೇ ರೀತಿಲೂ ನನಗೆ ರೊಕ್ಕನ ಬಂದಿಲ್ಲ ರೀ. ಯಾಕಂದ್ರೆ ನಾನು ಅಂಥದ್ದು ರೊಕ್ಕ ಬಂದ್ರೆ ಫಸ್ಟ್ ನಾನು ವೀಡಿಯೋದಾಗ ಹಾಕ್ತೀನಿ ರೀ. ಯಾಕಂದ್ರೆ ಅದ್ರಾಗ ಏನೈತಂದ್ರೆ, ಸೊ ನಾವು ರೊಕ್ಕ ತೊಗೊಂಡು ವೀಡಿಯೋ ಮಾಡ್ಲಾರ್ದಂಗೆ ಹಂಗೆ ತೊಗೊಂಡು ಕುತ್ಕೊಂಡ್ರೆ ಅದು ವೀಡಿಯೋನು ಮಾಡ್ದಂಗೆ ಅಲ್ಲ, ಅಲ್ವೇ ಅಲ್ರಿ. ಯಾಕಂದ್ರೆ ನಾವು ಖುಷಿಯಿಂದ ನಾವು ಮಾಡಿರ್ತೀವಿ, ನೀವು ಸಪೋರ್ಟ್ ಮಾಡಿರ್ತೀರಿ. ಸೊ ನಿಮ್ಗಳ ಸಪೋರ್ಟಿಂದ ನಮ್ಗೆ ಆ ದುಡ್ಡು ಬಂದಿರ್ತಾವೆ. ನಿಮ್ಗೆ ಹೇಳ್ದೇನ ನಾವು ಇಟ್ಕೊಂಡು ಮಜಾ ಮಾಡಿದ್ರೆ ಅದು ಪದ್ಧತಿನೇ ಅಲ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ನಾನು ಯಾವುದೇ ರೀತಿಯಲ್ಲಿ ನನ್ನ ರೊಕ್ಕ ಯಾವಾಗಲೇ ಬರಲಿ ರೀ. ಈಗ ಒಂದು ವರ್ಷ ಆತ್ರಿ ನನ್ನ ಚಾನಲ್ ಮಾನಿಟೈಸ್ ಆಗಿ. ಈಗ ಮುಂದಿನ ವರ್ಷ ಆಗಲಿ, ಆಚೆ ವರ್ಷ ಆಗಲಿ, 2025, 26ಕ್ಕೆ, 26, 27ಕ್ಕೆ ಬಂದ್ರೂ ಬಿಡಂಗಿಲ್ಲ ರೀ, ಹಾಕ್ತೇನೆ ನಾನು ಆ ವಿಡಿಯೋನ. ಸೊ ಅಲ್ಲಿ ತನಕ ಕಾದು ನೋಡ್ಬೇಕು ರೀ. ಯಾಕಂದ್ರೆ ಈ ಡಾಲರ್ ಜಮಾ ಆಗ್ಬೇಕಂದ್ರೆ ಭಾಳ ಕಷ್ಟ ಪಡ್ಬೇಕು ರೀ ನಾವು. ಕಷ್ಟಗಿಂತನೂ ನಮ್ಗೆ ಇದ್ರಾಗ ಭಾಳ ಇದಕ್ಕೆ ಐತ್ರಿ, ಪ್ರತಿಫಲ ಅಂತೂ ಐತೇ ಐತ್ರಿ ಇದ್ರಾಗ ನಾವು ಕಷ್ಟಪಟ್ಟಷ್ಟು. ಯಾಕಂದ್ರೆ ಅದ್ರಾಗ ವ್ಯೂಸ್ ಬರ್ಬೇಕು ರೀ ಚಲೋತ್ನಂಗೆ ಫಸ್ಟಾಗಿ ವ್ಯೂಸ್ ಬರ್ಬೇಕು. ಏನೋ ಕಂಟೆಂಟ್ ಚಲೋ ಹಾಕಿದ್ರೂ ಕಂಟೆಂಟ್ ಚಲೋ ಇಲ್ಲ ಅಂತಂದು ಹಿಂಗೆ ಬರ್ತಿರ್ತಾವೆ ರೀ. ಸೊ ನಾವು ಎಂಥದ್ದು ಕಂಟೆಂಟ್ ಹಾಕ್ಬೇಕು, ಆ ಕಂಟೆಂಟ್ ಸಲುವಾಗಿ ಇಡೀ ರಾತ್ರಿ ತಲೆ ಕೆಡಿಸ್ಕೊಂಡಿರ್ತೇನೆ ರೀ ನಾನು. ಒಂದು ಟೈಟಲ್ ಹಾಕ್ಬೇಕಂದ್ರೆ, ಒಂದು ವೀಡಿಯೋಗೆ ಒಂದು ಟೈಟಲ್ ಹಾಕ್ಬೇಕಂದ್ರೆ ತಲೆ ಅನ್ನೋದು <laughs> ಗರಮ್ ಆಗಿರ್ತೈತೆ ರೀ. ಆ ಥರ ತಲೆ ಕೆಡಿಸ್ಕೊಂಡಿರ್ತೀನಿ. ಸೊ ಒಬ್ಬೊಬ್ರು ಹಂಗೆ ಹಾಕಿರ್ತಾರೆ ರೀ, ಅವ್ರ ಮನ್ಸಿಗೆ ಬಂದದ್ದು ಅಂಥದ್ದೇ ಸಿಕ್ಕಾಪಟ್ಟೆ ಓಡ್ತಾವ್ರೆ. ಏನು ಮಾಡ್ಬೇಕು ರೀ ಫ್ರೆಂಡ್ಸ, <laughs> ಇರಲಿ, ಆ ದೇವ್ರು ನಮ್ಗೆ ಯಾವಾಗ ಕರುಣಿಸ್ತಾನ ಕರುಣಿಸ್ಲಿ, ಅಲ್ಲಿ ತನಕ ನಾವು ವೇಟ್ ಮಾಡಿ ನೋಡೋಣ ರೀ. ಇನ್ನೂವರ್ಗಂತೂ ನಂಗೆ ದುಡ್ಡು ಬಂದಿಲ್ಲ ರೀ. ಬರೋ ತನಕ ಕಾಯಣ್ರಿ ನಾವು. ಯಾವಾಗ ಆಗುತ್ತೋ, ನಾ ಯಾವಾಗ ತೊಗೊತೀನೋ, ನಾ ಯಾವಾಗ ನಿಮ್ಗೆ ಹೇಳ್ತೀನೋ. ಕೆಲವೊಬ್ರಿಗೆ ಏನಾಗೈತೆ ಅಂದ್ರೆ ನಾನು ರೊಕ್ಕ ತೊಗೊಂಡೇನಿ, ತೊಗೊಂಡ್ರು ಮತ್ತು ಹೇಳಿಲ್ಲ ಅಂತಂದು ಹಿಂಗೆ ಅನ್ಸ್ಬಿಟ್ಟೈತ್ರಿ ಎಲ್ಲರಿಗೂ. ಸೊ ಯಾರಿಗೂ ಏನೋ ಹಂಗೆ ತಿಳ್ಕೊಬೇಡ್ರಿ. ನಿಮ್ಮ ಏನಂದ್ರೆ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿದ್ದೀನಿ ರೀ. ಯಾಕಂದ್ರೆ ಇದು ಹೇಳಲಾರ್ದ ಇದನ್ನ ಅಲ್ರಿ, ಕೆಲಸನ ಅಲ್ರಿ. ಯಾಕಂದ್ರೆ ನಾವು ಹೇಳಿ ನಾನು ನಿಮ್ಮ ಹತ್ರ ಖುಷಿಯಿಂದ ನಾವು ಹೇಳ್ಕೊಂಡು ಹಂಚ್ಕೊಂಡ್ರನ ಅದನ್ನೆಲ್ಲ ನಮಗೂ ಒಂದು ಸ್ವಲ್ಪ ಜನ್ಮ ಸಾರ್ಥಕ ಆಕ್ಕೈತ್ರಿ. ಯಾಕಂದ್ರೆ ನಾವು ಮಾಡಿದ್ಕೂ ವೀಡಿಯೋ ಸಾರ್ಥಕ ಅನಿಸ್ತೈತ್ರಿ ಅದ್ರ ಸಂಬಂಧ. ಸೊ ನೋಡಿರಿ ಫ್ರೆಂಡ್ಸ, ಮತ್ತು ಹಿಂಗಾಯ್ತ್ರಿ. ಮತ್ತು ಪಾಸಿಟಿವ್ ಕಮೆಂಟ್ಸ್ ಬಂದಿದಾರಲ್ರಿ. ಸೊ ಭಾಳ ಚಲೋ ಕಮೆಂಟ್ಸ್ ಬರ್ದಿದ್ದಾರೆ ರೀ. ಎಲ್ರಿಗೂ thank you, thank you so much. ನಾನು ನಿಮ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿನ. ಯಾಕಂದ್ರೆ ನನಗೆ ಇತ್ತೀಚೆಗೆ ನೆಗೆಟಿವ್ ಅಂತೂ ಯಾವುದು ಬರಾಕತ್ತಿಲ್ಲ. ಯಾಕಂದ್ರೆ ನೆಗೆಟಿವ್ ಬಗ್ಗೆ ನಾನು ವಿಡಿಯೋ ಹಾಕಿದ್ದೆ. ಸೊ ಅದ್ರ ಸಂಬಂಧ ನಾನು ಯಾವುದು ಬರಾಕತ್ತಿಲ್ಲಪ್ಪ. ನಂಗೆ ಬರದೇ ಇದ್ರೂ ಚಲೋನ, ಯಾಕಂದ್ರೆ ಮತ್ತೆ ಅದಕ್ಕೆ ತಲೆ ಕೆಡಿಸ್ಕೊಂಡ್ಬಿಡ್ತೀನಿ ರೀ ನಾನು. ಸೊ ಪಾಸಿಟಿವ್ ಬಂದಿದಾವಲ್ರಿ, ಅದ್ರ ಸಂಬಂಧ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ ಚಾನಲ್ನ. ಸೊ ಕಂಟಿನ್ಯೂ ಮಾಡಿ ಆಮೇಲೆ ನೇಮ್, ಚಾನಲ್ ನೇಮ್ ಏನಾದರೂ ನಾನು ಚೇಂಜ್ ಮಾಡಬೇಕಾ ಏನೋ ಅನ್ನೋದು ಸೊ ಒಂದು ಕಮೆಂಟ್ ಮೂಲಕ ಹೇಳ್ರಿ ಫ್ರೆಂಡ್ಸ. ನಿಮ್ಮಗಳ ಕಮೆಂಟಿಂದ ನನಗೂ ಕೂಡ ಒಂದು ಸ್ವಲ್ಪ ಸಜೆಸ್ಟ್ ಸಿಗಂಗೆ ಆಗುತ್ತಾ. ಏನಾದರೂ ನಾನು ಯೋಚನೆ ಮಾಡಿ ಯಾವುದಾದ್ರೂ ನೀವು ಇಲ್ಲ ಇದೇ ಇರಲಿ ಅಂತಾನೆ ಇದೇ ಇಡ್ತೀನಿ ರೀ ಚಾನಲ್ ಹೆಸರು. ಇಲ್ಲಿ ಮತ್ತು ಚೇಂಜ್ ಮಾಡಿರಿ ಹಿಂಗಂದ್ರೆ ಸೊ ನೋಡೋಣ ರೀ, ಯಾವುದಾದ್ರೂ ನೇಮ್ ಚೇಂಜ್ ಮಾಡಿ ನಾನು ಇದಕ್ಕೆ ಇದು ಆ್ಯಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತು ಎಲ್ರದ್ದು ಊಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಸೊ ನಂದು ಇನ್ನೂ ಊಟ ಇಲ್ಲ ರೀ, ಇನ್ಮೇಲೆ ಮಾಡ್ಬೇಕು. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿನ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರ್ಬೇಕು ರೀ. ಇನ್ನೂ ನಾನು ಮುಂದೆ ಬರ್ಬೇಕಂದ್ರೆ ಕಷ್ಟಪಡಬೇಕು. ಸೊ ನಾ ಕಷ್ಟಪಟ್ಟರೆ ನೀವು ನೋಡ್ಬೇಕು ನನ್ನ ವೀಡಿಯೋಸ್ ಎಲ್ಲ. ಸೊ ಅದ್ರ ಸಂಬಂಧ ಎಲ್ಲರೂ ಪ್ಲೀಸ್ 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 ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.
ಹಾಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಗಳ ಲೈಕಿಂದ ನಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ ರೀ ನಮ್ಮಂಥ ಏನೋ ಯೂಟ್ಯೂಬರ್ಸ್ಗೆ. ಸೊ ಜಾಸ್ತಿ ಅಂದರೆ ಲೈಕ್, ಸಬ್ಸ್ಕ್ರೈಬ್ ಇವೆರಡು ಬಿಟ್ಟು ಯಾವುದು ಇದು ಇಲ್ಲರಿ ಇದ್ರಾಗ. ಸೊ ಪ್ರತಿಫಲ ಅನ್ನೋದು. ಸೊ ನೋಡಿರಿ ಫ್ರೆಂಡ್ಸ, ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.